ಬೆಂಗಳೂರು ಹೇಗಿದ್ದೀರಾ ಎಲ್ಲಾರು?
ನಾ ಚಪ್ಪಲಿ ತೆಗೆದ ಹೊಡೆ ಹೆಂಗಾಗ್ಯದ ನೀ ಮಾಡಿದ ಮೋಸ.
ವಿಧಾನಸೌಧ ಐತಿ, ಅದ್ರ ಮ್ಯಾಗ ಬರ್ದಾರ್ರಿ government works is God work ಅಂತ. ತುಂಬಾ ಚೆನ್ನಾಗೈತಿ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ತುಂಬಾ ಎಕ್ಸೈಟ್ಮೆಂಟ್ ಆಗಕತ್ತೈತಿ. ನಮ್ಮ ದೇವರು ನಮ್ಮ ಅಪ್ಪು ಸರ್ ಮತ್ತ ಅವ್ರ ತಾಯಿಯರ್ ಅಲ್ಲಿದಾರ್ರಿ, ಇಲ್ಲಿದಾರ್ರಿ ಪಾರ್ವತಮ್ಮ. ನಮಸ್ಕಾರ ರೀ ಬ್ಯಾಂಕಿ ಮಂದಿಗೆ. ಬ್ಯಾಂಕ್ ಎದಿರತ್ತ ನಾ ಅನ್ಕೊಂಡಿರ್ತೀನಿ, ನೀವೆಲ್ಲರೂ ಕೂಡ ಬ್ಯಾಂಕ್ ಇರಾಕ ಬೇಕ್ರಿ. ಆ ಹಳ್ಳಿ ಹುಡುಗ ಪ್ಯಾಟಿಗ್ ಬಂದ, ಪ್ಯಾಟಿಗ್ ಬಂದ ನಿಮಗೆಲ್ಲ ತೋರ್ಸಾಕತ್ತ ಬಂದನ್ರಿ. ಬೆಂಗಳೂರು ಸಿಟಿ, ನಮ್ಮ ಕರ್ನಾಟಕದ ರಾಜಧಾನಿ ಇದ್ದಿದ್ದ ಬೆಂಗಳೂರು ಸಿಟಿನ ಎಕ್ಸ್ಪ್ಲೋರ್ ಮಾಡಾಕತ್ತ ನಾ ಬಂದೇನ್ರಿ. ಇಷ್ಟು ದಿವ್ಸ ಬರೇ ಕೇಳಿದ್ಯಾ ಮತ್ತ ವಿಚಾರ ಮಾಡಿದ್ಯಾ ಬರ್ಬೇಕತ್ತ, ಆದ್ರೂ ಕೂಡ ಇವತ್ತು ಕಣ್ಣಾರೆ ನೋಡ್ಲಾಕತ್ತ ಬಂದ್ಬಿಟ್ಟಿನ್ರಿ. ಸೊ ತುಂಬಾ ಎಕ್ಸ್ಪೀರಿಯನ್ಸ್ ಚೆನ್ನಾಗ್ ಅನ್ಸತೈತಿ, ಫುಲ್ ಎಕ್ಸೈಟ್ಮೆಂಟ್ ಐತಿ. ಮಾನ್ಯ ಸಂಜೆ ಮುಂದೆ ಊರ್ ಬಿಟ್ಟಿದ್ಯಾ, ಮುಂಜಾನೆ ನಿನ್ನೆ ಮುಂಜಾನೆ ಇವ್ರು ನಮ್ಮ ಆಕಾಶ್ ಬ್ರೋ ಅವ್ರ ಮನ್ಯಾಗಿದ್ಯಾ, ಮತ್ತ ಅಲ್ಲೇ ಸ್ಟೇ ಮಾಡಿ ಇವತ್ತು ನಾ ಬಂದ್ಬಿಟ್ಟಿವ್ರಿ ಒಂದ ಸ್ಪೆಷಲ್ ಜಾಗಕ್ಕ. ಅದು ಏನೈತಪ್ಪ ಸ್ವಲ್ಪ ಹ್ಮ್ ಇರ್ತದೆ, ತಡ್ರಿ ತೋರಿಸ್ತೀನಿ ಅಂತ. ಬೆಂಗಳೂರಿಗೆ ಬಂದ ಮೇಲೆ ಫಸ್ಟ್ ಆಫ್ ಆಲ್ ನಾವ್ ಬಂದ್ಬಿಟ್ಟಿರಿ ವಿಧಾನಸೌಧಕ್ಕ. ವಿಧಾನಸೌಧಕ್ಕ ವಿಸಿಟ್ ಕೊಡಕತ್ತ ಬಂದ್ಬಿಟ್ಟು. ಆ ವಿಧಾನಸೌಧ ಇದು ಕಟ್ಟೋಡಿ ಮಾಡ್ಯಾರ್ರಿ ಹತ್ತೊಂಬತ್ ನೂರ ಐವತ್ತೆರಡ್ ಒಳಗ. ಮತ್ತ ಇದು ಕಂಪ್ಲೀಟ್ ಆಗಿದ್ ಯಾವಾಗಂದ್ರ ಹತ್ತೊಂಬತ್ ನೂರ ಐವತ್ತಾರ ಒಳಗ. ನಮ್ಮ ಗವರ್ಮೆಂಟ್ ಕರ್ನಾಟಕ ಇವ್ರೇ ಕಟ್ಟ್ಯಾರ ಇದು ವಿಧಾನಸೌಧ. ನಮ್ ಇನ್ ನೋಡಾಕತ್ತಿರ್ಲ ಎಷ್ಟ ವಾಸ್ತವ್ಯ ಐತ್ರಿ. ಇದ್ರೊಳಗ ಎಲ್ಲಾ ರಾಜಕೀಯ ಮಂದಿ ಎಂ ಎಲ್ ಎಗಳು ಸ್ಟೇ ಮಾಡ್ತಿರ್ತಾರ, ಅವ್ರಗೋಸ್ಕರ ಇದು ಕಟ್ಟೋಡಿ ಮಾಡ್ಯಾರ್ರಿ. ಮತ್ತ ಇಲ್ಲಿ ನಮ್ಮ ಜಗಜ್ಯೋತಿ ನಮ್ಮ ಬಸವಣ್ಣವ್ರದ ಮೂರ್ತಿ ಐತ್ರಿ, ನೋಡ್ತಿರಲ್ಲ. ಮತ್ತ ಆ ಕಡೆ ಕೆಂಪೇಗೌಡವ್ರದ ಆ ಕಡೆ ಒಂದ್ ಮೂರ್ತಿ ಐತ್ರಿ, ಸ್ಟ್ಯಾಚು ಅದಾವ. ತುಂಬಾ ಚೆನ್ನಾಗೈತಿ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ತುಂಬಾ ಎಕ್ಸೈಟ್ಮೆಂಟ್ ಆಗಕತ್ತೈತಿ ಇಲ್ಲಿ ಇದೆಲ್ಲ ನೋಡ್ಲಾಕ. ಮತ್ತ ನೋಡ್ಕೊಂಡು ಸೀದಾ ನಾವ್ ಹೊಂಟಿವ್ರಿ ಒಂದ ಇನ್ನೊಂದು ಪ್ಲೇಸ್ಗೆ. ಅದು ಕೂಡ ತುಂಬಾ ಸಸ್ಪೆನ್ಸ್ ಇರ್ತೈತಿ, ಅದು ಕೂಡ ತುಂಬಾ ಚೆನ್ನಾಗಿರ್ತೈತ್ರಿ. ಆ ನಡ್ರಿ ತೋರಿಸ್ತೀನಿ ಅಲ್ಲಿ ಪ್ಲೇಸ್. ವಿಧಾನಸೌಧ ಹತ್ರನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಷನ್ ವಿಧಾನಸೌಧ ಅಂತ ಐತ್ರಿ. ಅಂದ್ರ ಅಲ್ಲಿ ಮೆಟ್ರೋ ಇದ್ದಾರಂಗ. ತಳಿ ಮೆಟ್ರೋ ಐತೇನ್ ಬೈ? ಆ ತಳಿ ಮೆಟ್ರೋ ಐತೇನ?
ಹಾ, ಇದ್ರ ಕೆಳಗಡೆನೆ ಮೆಟ್ರೋ ಐತಿ.
ಇದ್ರ ಕೆಳಗಡೆ ಹಾ ಹಾ
ಕೆಳಗಡೆಯಿಂದನೇ ಈ ತರನೇ ಮೆಟ್ರೋ ಬಂದಿರೋದ.
ಹೌದಾ?
ನಾವ್ ಹಿಂಗ್ ಕೆಳಗಡೆ ಹೋಗ್ಬೇಕು. ಇವಾಗ ನಾವು ಭೂಮಿ ಒಳಗ್ ಪ್ರಯಾಣ ಮಾಡೋರದೀವಿ.
<laughs> ಭಾರಿ ಎಕ್ಸೈಟ್ಮೆಂಟ್ ಐತ್ರಿ. ಫಸ್ಟ್ ಆಫ್ ಆಲ್ ಈ ಇದೇನ್ ನೋಡ್ತಿರಲ್ಲ ವಿಧಾನಸೌಧ ನೋಡಿದ್ಮೇಲೆ ತುಂಬಾ ಖುಷಿ ಆಗಕತ್ತೈತಿ. ಯಾಕಂದ್ರೆ ಇಷ್ಟು ದಿವಸ ನಾನು ವಿಡಿಯೋಸ್ ಒಳಗ ಫೋಟೋಸ್ ಒಳಗ ನೋಡಿದ್ದೆ, ಆದ್ರೂ ಕೂಡ ಇವತ್ತು ಕಣ್ಣಾರೆ ನೋಡಕತ್ತಿಲ್ಲ. ಇದು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗ್ ಅನ್ಸಾಕತ್ತೈತಿ.
Metro metro station metro station ಹೋಗೋದು ಭೂಮಿ ಒಳಗ, ಭೂಮಿ ಒಳಗ್ಲಿಂದ್ರ ಹೋಗ.
ಅಂದ್ರ ಭೂಮಿ ಒಳಗೈತ್ರಿ ಇದು, ತಳಗೈತ್ ಮೆಟ್ರೋ. ಇದ್ರ ತಳಗೈತ್ಲಾ ಮೆಟ್ರೋ ಐತ್. ಮೆಟ್ರೋ ಇದೇನ್ ರೋಡ್ ಕಾಣಕತ್ತೈತ್ಲಾ, ಈ ರೋಡ್ ತಳಗಿನ ಸೈಡ್ ಮೆಟ್ರೋ ಐತ್ರಿ. ಅದೇ ಮೆಟ್ರೋ ಒಳಗ ಸೌಂಡ್ ಕೇಳ್ಸಾಕತೈತಿ. ಆ ಸೌಂಡ್ ಕಿವಿ ಬೀಳಾಕತೈತಿ. ನೋಡ್ರಿ, ಒಳಗ್ ಹೋದ್ಕೊಂಡ್ ಗೊತ್ತಾಕತ್ತಲ್ಲ ಯಾವ ರೀತಿ ಐತತ. ಅವಣ ಜೀವನದಾಗ ಫಸ್ಟ್ ಟೈಮ್ ಮೆಟ್ರೋ ಮನೆ ಕೂತಿದ್ದೆ. ಅದು ಆದ್ಮೇಲೆ ಇವತ್ತು ಕುಂದ್ರಾಕತ್ತ ಹೊಂಟೀನಿ. ಅದು ಭೂಮಿ ತೊಳಗ, ಅದ್ರ ಮ್ಯಾಗಿಂತ ಗಾಡಿ ಹೊಂಟಾವ್. ಆ ಕಡೆ ಟಿಕೆಟ ಇಲ್ಲಿ ಟಿಕೆಟ್ ಕೌಂಟರ್ ಇದ್ರ ಟಿಕೆಟ್ ತಕ್ಕೊಂಡೇನ? ತಕ್ಕೊಳಕ ಬೇಕು ಮತ್ತೆ, ತಕ್ಕೊಳಿಕಂದ್ರ ಹಂಗ. ಟಿಕೆಟ್ ಎಲ್ಲೈತಿ?
ಇಲ್ಲ ಇಲ್ಲ
ಇಲ್ಲ, ಸೆಕೆಂಡ. ದೇವ್ರು ಬಂದ್ ಬಿಟ್ಟಿವ್ರಿ. ಮೆಟ್ರೋ ಸ್ಟೇಷನ್ ಬಂದಿವ್ರಿ, ಕೆಳಗಡೆ ಬಂದಿವು. ಕಾಂತತ್ಲ ಇದ್ರ ಮ್ಯಾಲೆ ಗಾಡಿಗಳ್ದು ಹೋಗಿರ್ತಾವ, ಅದ್ರ ತಳಗ್ ಮೆಟ್ರೋ ಹೋಗ್ತೈತ್ರಿ. ಇಲ್ಲಿ ಮೆಟ್ರೋ ಕುಂದ್ರಾಕತ್ತ ಬಂದಿವಿ. First time experience first time experience ಐತ್ರಿ. ಸೊ ತುಂಬಾ ಖುಷಿ ಆಗಾಕತ್ತೈತಿ. ಆದ್ರೂ ಇಲ್ಲಿ ಫೈನಲಿ ಮ್ಯಾಲಿಂತ ನಡ್ಕೋತ ಸೀದಾ ತಳಗ್ ಬಂದಿವ್ರಿ ಮೆಟ್ರೋ ಸ್ಟೇಷನ್ ಒಳಗ. ಇದ್ರ ಮೇಲ್ಗಡೆ ಅಂದ್ರೆ ಇದ್ರ ಮ್ಯಾಲೆ ಐತಲ್ರಿ ಗಾಡಿಗಳು ಹೊಂಕಾರ ನೋಡ್ರಿ. ಸೌಂಡ್ ಕೇಳ್ಸತ್ತೆ ಬೇ, ಟ್ರೈನ್ ಬರ್ಲದದು, ಮೆಟ್ರೋ ಮೆಟ್ರೋ ಟ್ರೈನ್ ಬರತೈತ್ರಿ ಈಗ.
ಟ್ರೈನ್ ಬರ್ಲತ್ತ.
ಈಗ ಅದ್ರೊಳಗೆ ಕೂತಿನ ಹೋಗೋದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಅನ್ಸಕತೈತಿ. ವಿಡಿಯೋ ಮಾಡಕ ಪರ್ಮಿಷನ್ ಇದ್ದಿದ್ದಿಲ್ಲ, ಆದ್ರೂ ಕೂಡ ಒಂದ್ ಸೈಡ್ ಬಂದು ವಿಡಿಯೋ ಮಾಡಕತ್ತೀವ್ರಿ. ಹೊಯ್ಕೊಳಕತ್ತಿದ್ರ ಅವರು ಅಲ್ಲಿ.
ಆ ಕಡೆಯಿಂದನೂ ಫೋರ್ಸ್ ಬರ್ತಿರೋದು, ಗಾಳಿ ಫೋರ್ಸ್, ಇದು ಫೋರ್ಸ್.
ಹಾ, ಬತ್ ಬತ್ ನೋಡ್ರಿ, ಬತ್ ನೋಡ್ರಿ, ಬತ್ ಇವಾಗ ಬರ್ತತ್ ನೋಡ್ರಿ. ಏನ್ ಸ್ಪೀಡ್ನಾಗ ಐತಿ, ಏನ್ ಸೌಂಡ್ ಐತ್ರಿಪ್ಪ ಮೆಟ್ರೋ. ಓ,
ನಮ್ ಟ್ರೈನ್ ಮತ್ ನಾವು ಬಿಟ್ಟು ಹೋಗೋದ್ ಮತ್ತೆ.
ಇದೇ ಹೋಕೈತಿಲ್ಲ. ನಡ್ರಪ್ಪ ಒಳಗ್ ಹತ್ತು ಮೊದಲು. ಹೇ ಬೆಂಗಳೂರು, ಹೇಗಿದ್ದೀರಾ ಎಲ್ಲಾರು ಅನ್ಕೋತ ನಾವು ಬೆಂಗಳೂರ್ದಾಗ ನಡ್ಕೋತ ಹೊಂಟೀವ್ರಿ. ಯಾರವ್ರೆ?
ನಿನ್ ನೋಡ್ಯಾರ ಅವ್ರು, ನಿನ್ ಸೌಂಡ್ ನೋಡಿನ ಕೈ ಮಾಡ್ಯಾರ ಅವ್ರು.
ಏ ಹೋ, ಬಹಳಷ್ಟು ನಮ್ಮ ಕುಟುಂಬ ಸದಸ್ಯರು ನಮ್ಮ ಭೇಟಿ ಆಗ್ಲಕತ್ತಾರ್ರಿ. ನಡ್ಕೋತ ಹೊಂಟಿವ್ ಬೆಂಗಳೂರು ಸಿಟಿ ಒಳಗಿಂತ್ರ. ಈಗ ನಾವು ಜಸ್ಟ್ ತಾನೇ ಅದೀವು ಯಶವಂತಪುರ ಒಳಗ. ಯಶವಂತಪುರ ಒಳಗ ಇದೇನ್ ಕಾಣತತ್ಲ ನಮ್ ಬ್ಯಾಕ್ ಸೈಡ್, ಇದು ಮೆಟ್ರೋ ಐತ್ರಿ. ಇದ್ರ ಮೇಲಿಂತ್ರ ಮೆಟ್ರೋ ಹೋಗ್ತೈತಿ. ಆ ಇಲ್ಲೇ ಹತ್ರ ಐತದ ಅಂದಾರ ಸ್ಟ್ಯಾಚು. ಸೊ ಅಲ್ಲಿ ಮಟ್ಟ ನಡ್ಕೋತ ಹೊಂಟಿವ್ರಿ. ನಡ್ರಿ ತೋರಿಸ್ತೀನಿ ಅಂತ ಅಲ್ಲಿ ಹೋದ್ಮೇಲೆ. ನಮ್ಮ ದೇವರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಇವ್ರದು ದೇಹಾಂತ ಆದ್ಮೇಲೆ ಇಲ್ಲೆಲ್ಲಾ ಪೂರ್ತಿ ಎಲ್ಲಾ ತುಂಬಿ ಬಿಟ್ಟಿತ್ರಿ. ಅಷ್ಟು ಜನ ಬಂದ್ಬಿಟ್ಟಿತ್ರ. ಇತಿಹಾಸ ಒಳಗ್ ನೋಂದೈತ್ರಿ ಇಷ್ಟೊಂದು ಜನ ಬಂದಿದ್ಕ. ಮಹಾತ್ಮ ಗಾಂಧಿ ಅವ್ರು ತೀರ್ಕೊಂಡಿದ್ರಲ್ರಿ, ಅದಕ್ಕಿಂತ ಹೆಚ್ಚು ಜನ ಈಗ ಬಂದಿದ್ರತ್ರಿ.
ಬಂದಿವ್ರಿ. ನಮ್ಮ ದೇವ್ರು, ನಮ್ಮ ಕರ್ನಾಟಕದ ದೇವ್ರು ಅಪ್ಪು, ನಮ್ಮ ಅಪ್ಪು. ನಮ್ಮ ಅಪ್ಪು ಸರ್ ಮತ್ತ ಅವ್ರ ತಾಯಿಯರ್ ಅಲ್ಲಿದಾರ್ರಿ. ಪಾರ್ವತಮ್ಮ, ಬರ್ರಿ ತೋರಿಸ್ತೀನಿ ಅಂತ. ಇಲ್ಲಿದಾರ್ರಿ ಪಾರ್ವತಮ್ಮ. ಅಡ್ರೆಸ್ ಹೆಂಗ ಸರ್? ಅಣ್ಣ ಸ್ವಲ್ಪ ಸರ್. ಹೂನಾ?
ಕನ್ನಡ ಸಿನಿಮಾ ಇಂಡಸ್ಟ್ರಿ ಒಳಗೆ ಸೂಪರ್ ಸ್ಟಾರ್ ಇದ್ದಾರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್. ಸದ್ಯಕ್ಕೆ ಅವ್ರು ನಮ್ ಜೊತೆ ಇಲ್ರಿ, ಆದ್ರ ಒಂದ್ ಕ್ಷಣನೂ ಅನ್ಸಂಗಿಲ್ಲ ನಮ್ಮನ್ನ ಬಿಟ್ಟು ಹೋಗ್ಯಾರತ್ತ.
ಅಣ್ಣನ ಕುಟುಂಬ ಸಹಸರ ಹೆಂಗ ಅನ್ಸತ್ತದಪ್ಪ ಅಣ್ಣ?
ಕುಟುಂಬ ಸದಸ್ಯರು ಬೆಂಗಳೂರದಾಗ ಕೂಡ ನಮಗ್ ಭೇಟಿ ಆಗತ್ತಾರಂದ್ರ ಇದಕ್ಕಿಂತ ದೊಡ್ಡ ಖುಷಿ ಯಾವ್ದೂ ಇಲ್ರಿ. ಅದು ತುಂಬಾ ಖುಷಿ ಆಗಾಕತ್ತೈತಿ.
ನೊಬೆಲ್ ಪ್ರಶಸ್ತಿ ಸಿಗುವಂತ ಖುಷಿ ಅಂತೂ ಆಗತ್ತ, ಎಕ್ಸ್ಪೀರಿಯನ್ಸ್ ಇರೋರಿಗೆ ಮಾತ್ರ ಗೊತ್ತಿರ್ತದ.
ಬಟ್ ಆರಾಮಿರ್ರಿ, ದೂರಿರ್ರಿ. ನಮ್ಮ ಅಪ್ಪು ಸರ್ ಮತ್ತ ಪಾರ್ವತಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರದ ಸಮಾಧಿಗೆ ಪುಷ್ಪಾರ್ಪಣೆ ಮಾಡಿ ಅವ್ರದ ದರ್ಶನ ಪಡ್ಕೊಂಡ್ ಸೀದಾ ನಾವ್ ಬಂದ್ಬಿಟ್ಟಿವ್ರಿ ಈ ಕಡೆ ರೆಬೆಲ್ ಸ್ಟಾರ್ ಅಂಬಿ ಸರ್ ಭೇಟಿ ಆಗಾಕ್ರಿ. ಅವ್ರ ಸಮಾಧಿನೇ ನೋಡ್ಲಾಕತ್ತ ಬಂದಿವ್ರಿ.
ಕನ್ನಡ ಸಿನಿಮಾ ಇಂಡಸ್ಟ್ರಿ ಒಳಗಿನ ಒಂದು super star rebel star Ambi sir.
ಹಲೋ.
ನಮ್ಮ ರೆಬೆಲ್ ಸ್ಟಾರ್. ತುಂಬಾ ಖುಷಿ ಆಗಾಕತ್ತೈತ್ರಿ ಇಷ್ಟೊಂದು ಎಲ್ಲ ನೋಡ್ಕೊಂಡು ಕುಂದ್ರನ ಇಲ್ಲೇ.
ಆರಾಮ್.
ಏನ್ ಪೀಸ್ಫುಲ್ ಶಾಂತಿ ಐತ್ ಗೊತ್ತಾ, ಒಂಥರ ಪೀಸ್, ಒಂಥರ ನೆಮ್ಮದಿ ಐತ್ರಿ ಇಲ್ಲಿ. ಖುಷಿನೂ ಆಗಾಕತ್ತೈತಿ, ಮತ್ತ ಒಳಗಿಂತ್ರ ಒಂಥರ ದುಃಖನೂ ಆಗಾಕತ್ತೈತಿ. ದೇವ್ರಂತ ಮನುಷ್ಯರು, ದೇವ್ರಂತ ಅನ್ನೋಕ್ಕಿಂತ ದೇವ್ರನ್ನ ಈ ಭೂಮಿ ಮೇಲಿಂತ್ರ ಹೋಗ್ಬಿಟ್ಟಾರ, ಏನ್ ಮಾಡಕ್ ಬರಂಗಿಲ್ಲ.